ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಹನುಮಂತನು ಧೂಮ್ರಾಕ್ಷನನ್ನು ಕೊಂದದ್ದು ಎಂಬ ಐವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಧೂಮ್ರಾಕ್ಷನು ಕಪಿಸೇನೆಯೊಡನೆ ಯುದ್ಧ ಮಾಡಬೇಕೆಂದು ಆ ರಾಕ್ಷಸರಿಗೆ ಎದುರಾಗಿ ಬಂದಾಗ ಕಪಿನಾಯಕರು ಗರ್ಜಿಸುತ್ತಿರಲು ರಾಕ್ಷಸರಿಗೂ ಕಪಿಸೇನಾ ನಾಯಕರಿಗೂ ಅನ್ಯೋನ್ಯ ಯುದ್ಧವು ಆರಂಭವಾಯಿತು. ರಾಕ್ಷಸರು ತ್ರಿಶೂಲ, ಪರಶು, ಕೊಡಲಿ, ಖಡ್ಗ, ತೋಮರ, ಪಟ್ಟಸ, ಬಿಂಡಿವಾಳ ಮೊದಲಾದ ಆಯುಧಗಳಿಂದ ಕಪಿಸೇನೆಯನ್ನು ಎದುರಿಸಿ ಯುದ್ಧ ಮಾಡುತ್ತಿರಲು ಆ ರಾಕ್ಷಸರ ಆಯುಧಗಳಿಂದ ಕೆಲವು ಕಪಿನಾಯಕರು ಗಾಯಪಟ್ಟು ಬೀಳುತ್ತಿದ್ದರು. ಆ ಕಪಿನಾಯಕರು ಎಸೆದ ಗುಂಡು ಕಲ್ಲು ಮರಗಳೇ ಮೊದಲಾದವುಗಳಿಂದ ರಾಕ್ಷಸರು ಗಾಯಗೊಂಡು ಬೀಳುತ್ತಿದ್ದರು. ಹೀಗೆ ರಾಕ್ಷಸರು ಕಪಿವೀರರು ಅನ್ಯೋನ್ಯ ಯುದ್ಧ ಮಾಡುತ್ತಾ ಉಭಯ ಬಲಗಳು ಕಂಗೆಟ್ಟು ಬೀಳುತ್ತಿರುವ ಸಮಯದಲ್ಲಿ ರಾಕ್ಷಸರು ಅತ್ಯಂತ ಕೋಪಾಯುಕ್ತರಾಗಿ ಒಟ್ಟುಗೂಡಿಕೊಂಡು ತಮ್ಮ ಆಯುಧಗಳಿಂದ ಕಪಿವೀರರನ್ನು ಕೊಂದು ಹಾಕುತ್ತಿದ್ದರು. ಕೆಲವು ರಾಕ್ಷಸರು ಯುದ್ಧ ಮಾಡುತ್ತಾ ವಾನರರು ಎಸೆದ ಕಲ್ಲರೆಗಳು ತಾಕಿ ಚೂರ್ಣೀಕೃತರಾದರು. ಕೆಲವು ರಾಕ್ಷಸರು ಕಪಿಗಳ ಹಲ್ಲು ಕಡಿತಗಳಿಂದ ನುಚ್ಚು ನೂರಾದರು. ಕೆಲವರು ಕಪಿನಾಯಕರ ಉಗುರುಗಳಿಂದ ಜರ್ಜರಿತರಾದರು. ಆ ಸಮಯದಲ್ಲಿ ನಿರಾಯುಧರಾದ ರಾಕ್ಷಸರು ಕಪಿನಾಯಕರೊಡನೆ ಮುಷ್ಟಿಯುದ್ಧಕ್ಕೆ ಬರುತ್ತಿರಲು ಕಪಿನಾಯಕರು ಆ ರಾಕ್ಷಸರ ಮೇಲೆ ಬಿದ್ದು ಮುಷ್ಟಿಗಳಿಂದಲೂ ಮೊಳಕೈ ಮೊಳಕಾಲುಗಳಿಂದಲೂ ಉಗುರುಗಳಿಂದಲೂ ಮರಗಳಿಂದಲೂ ಕಂಗೆಡಿಸಿ ಹೊಡೆಯುತ್ತಿರಲು ಆ ರಾಕ್ಷಸ ಸೇನೆಯು ಮುರಿದು ದಿಕ್ಕುಗೆಟ್ಟು ಓಡಲಾರಂಭಿಸಿತು. ಆ ಸಮಯದಲ್ಲಿ ಧೂಮ್ರಾಕ್ಷನು ಓಡುತ್ತಿದ್ದ ಆ ರಾಕ್ಷಸರ ಸೇನೆಯನ್ನು ಕಂಡು ತನ್ನ ಆಯುಧಗಳಿಂದ ಸೇನೆಯನ್ನು ಧ್ವಂಸ ಮಾಡಲು ತೊಡಗಿದನು. ಕೆಲವರು ರಕ್ತವನ್ನು ಕಾರಿ ಲೋಕಾಂತರವನ್ನೈದಿದರು. ಕೆಲವರು ದಿಕ್ಕು ದಿಕ್ಕಿಗೂ ಓಡು ಓಡುತ್ತಿದ್ದರು. ಕೆಲವರು ಕಪಿನಾಯಕರು ಧೂಮ್ರಾಕ್ಷನು ತಿವಿದ ತ್ರಿಶೂಲದಿಂದ ಗಾಯ ಹೊಂದಿ ಸತ್ತು ಬೀಳುತ್ತಿದ್ದರು. ಈ ರೀತಿಯಲ್ಲಿ ಕಪಿನಾಯಕರಿಗೂ ರಾಕ್ಷಸರಿಗೂ ಭಯಂಕರವಾದ ಯುದ್ಧವಾಗುತ್ತಿರಲು ಆ ಉಭಯ ಬಲಗಳಲ್ಲಿಯೂ ಭಟರ ರಣಗರ್ಜನೆಗಳಿಂದ ಕೋಲಾಹಲ ಧ್ವನಿಯು ದಿಗಂತವನ್ನು ವ್ಯಾಪಿಸಿತು. ಭೂತ ಭೇತಾಳಗಳು ರಕ್ತ ಮಾಂಸಗಳನ್ನು ಭಕ್ಷಿಸಿ ಮೈಸೊಕ್ಕಿ ಚಪ್ಪಾಳೆಗಳೆಂಬ ತಾಳಗಳನ್ನು ಬಾರಿಸಿಕೊಂಡು ಕುಣಿಯುತ್ತಿರಲು ಆ ರಣಭೂಮಿಯು ಗೀತ ಪ್ರಬಂಧವುಳ್ಳ ಗಂಧರ್ವ ಲೋಕದಂತೆ ಒಪ್ಪುತ್ತಿತ್ತು.
ಆಮೇಲೆ ಧೂಮ್ರಾಕ್ಷನು ಬಿಲ್ಲನ್ನು ತೆಗೆದುಕೊಂಡು ರಣಭೂಮಿಯಲ್ಲಿ ನಿಂತು ಶರಗಳ ಮಳೆಗಳಿಂದ ವಾನರ ಸೇನೆಯನ್ನು ಅಟ್ಟಿಬರಲು ಆತನ ಆರ್ಭಟವನ್ನು ತಾಳಲಾರದೆ ಕಪಿಸೇನೆಯು ಕಂಗೆಟ್ಟು ಪಲಾಯನ ಮಾಡಿತು. ಆಗ ಹನುಮಂತನು ಕಪಿಸೇನೆಯು ಓಡುವುದನ್ನು ಕಂಡು ಒಂದು ದೊಡ್ಡ ಕಲ್ಲರೆಯನ್ನು ಎತ್ತಿ ಹಿಡಿದು ರಣಭೂಮಿಯಲ್ಲಿ ನಿಂತು ಅತ್ಯಂತ ಕೋಪಾಟೋಪದಿಂದ ಆ ಕಲ್ಲರೆಯನ್ನು ಧೂಮ್ರಾಕ್ಷನ ರಥದ ಮೇಲೆ ಹಾಕಿದನು. ಧೂಮ್ರಾಕ್ಷನು ಅದನ್ನು ಕಂಡು ಅತಿ ವೇಗದಿಂದ ಖಡ್ಗವನ್ನು ತೆಗೆದುಕೊಂಡು ರಥದಿಂದ ಭೂಮಿಗೆ ಧುಮುಕಿದನು. ಹನುಮಂತನು ಎಸೆದ ಆ ಕಲ್ಲರೆಯು ಸಾರಥಿ, ಕುದುರೆ, ಧ್ವಜ, ಅಚ್ಚು, ಗಾಲಿ ಸಹಿತ ಧೂಮ್ರಾಕ್ಷನ ರಥವನ್ನು ನುಗ್ಗು ನುರಿ ಮಾಡಿತು. ಹನುಮಂತನು ಮರಗಳನ್ನು ಕಿತ್ತು ಬೀಸಿ ಎಸೆಯಲು ಮಹಾಪರಾಕ್ರಮಿಯಾದ ಧೂಮ್ರಾಕ್ಷನ ಭಟರೆಲ್ಲರೂ ಮೂರ್ಛಾಗತರಾಗಿ ಭೂಮಿಯ ಮೇಲೆ ಬಿದ್ದು ಲೋಕಾಂತರವನ್ನೈದಿದರು. ಹನುಮಂತನು ಆ ರಾಕ್ಷಸ ಸೇನೆಯನ್ನು ಮುರಿದು ಪರ್ವತದ ಕೋಡುಗಲ್ಲುಗಳನ್ನು ಕಿತ್ತಿ ಕಾವಾನಲದಂತೆ ಪ್ರಜ್ವಲಿಸುತ್ತಾ ಕಾವಾನಲದಂತೆ ಪ್ರಜ್ವಲಿಸುತ್ತಾ ಧೂಮ್ರಾಕ್ಷನನ್ನು ಅಟ್ಟಿಕೊಂಡು ಹೋಗುತ್ತಿರಲು ಮಹಾಪರಾಕ್ರಮಿಯಾದ ಧೂಮ್ರಾಕ್ಷನು ತನ್ನ ಕೈಯಲ್ಲಿದ್ದ ಗದಾಯುಧವನ್ನು ನೆಗೆಹಿ ಬೊಬ್ಬಿಡುತ್ತಾ ಹನುಮಂತನಿಗೆದುರಾಗಿ ಬಂದು ಹನುಮಂತನ ಮೇಲೆ ಎಸೆದನು. ಹನುಮಂತನು ಆ ಗದಾಯುಧವನ್ನು ಲೆಕ್ಕಿಸದೆ ತನ್ನ ಕೈಯಲ್ಲಿದ್ದ ಕೋಡುಗಲ್ಲನ್ನು ಧೂಮ್ರಾಕ್ಷನ ಮೇಲೆ ಎಸೆಯಲು ಆ ಕೋಡುಗಲ್ಲಿನ ಪೆಟ್ಟಿನಿಂದ ಕಂಗೆಟ್ಟು ವಜ್ರಾಯುಧದ ಪೆಟ್ಟಿನಿಂದ ಜೀರ್ಣವಾಗಿ ಬಿದ್ದ ಪರ್ವತದಂತೆ ಶರೀರವು ಜರ್ಜರಿತವಾಗಿ ಯಮಲೋಕವನ್ನೈದಿದನು. ಆಮೇಲೆ ಧೂಮ್ರಾಕ್ಷನ ಸಮೀಪದಲ್ಲಿದ್ದ ಉಳಿದ ರಾಕ್ಷಸರು ತಮ್ಮ ಒಡೆಯನಾದ ಧೂಮ್ರಾಕ್ಷನು ಯಮಲೋಕವನ್ನೈದಿದ್ದನ್ನು ಕಂಡು ಕಂಗೆಟ್ಟು ಮರಳಿ ಲಂಕಾ ಪಟ್ಟಣಕ್ಕೆ ಹೋದರು. ಈ ರೀತಿಯಲ್ಲಿ ವಾಯುಪುತ್ರನಾದ ಹನುಮಂತನು ಧೂಮ್ರಾಕ್ಷನನ್ನು ಜಯಿಸಿ ಅನೇಕ ರಾಕ್ಷಸರನ್ನು ಸಂಹರಿಸಿ ತನ್ನ ಮಸ್ತಕದ ಮೇಲಣ ಗಾಯದಿಂದ ಸುರಿಯುತ್ತಿದ್ದ ರಕ್ತ ಪ್ರವಾಹವನ್ನು ತೊಡೆದುಕೊಂಡು ಸಂತೋಷಯುಕ್ತನಾಗಿ ಸಮಸ್ತ ಕಪಿನಾಯಕರು ಜಯ ಜಯ ಎಂದು ಕೊಂಡಾಡುತ್ತಿರಲು ತನ್ನ ಪಾಳೆಯಕ್ಕೆ ತಿರುಗಿ ಬಂದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.